ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಚಿಕ್ಕವರಿದ್ದಾಗ ಸೀಮೆ ಎಣ್ಣೆ ಬತ್ತಿಗಳನ್ನು ಬಳಸಿದ ನೆನಪು ಹಲವರಿಗಿರಬಹುದು. ಆದರೆ ನಮ್ಮ ಪೂರ್ವಜರು ದಿನನಿತ್ಯದ ಬದುಕಿನಲ್ಲಿ ಕೇವಲ ಸೀಮೆ ಎಣ್ಣೆ ಬತ್ತಿ ಅಥವಾ ಹತ್ತಿ ಬತ್ತಿಯ ಹಣತೆಗಳನ್ನೇ ಆಶ್ರಯಿಸುತ್ತಿರಲಿಲ್ಲ. ಬದಲಾಗಿ ಮರದ ಮೊಗ್ಗುಗಳನ್ನು ಕೂಡ ದೀಪದ ಬತ್ತಿಯಾಗಿ ಉಪಯೋಗಿಸುತ್ತಿದ್ದರು. ಇಂತಹ ಒಂದು ಮರದ ಹೆಸರು ಕರಿಕಲು ಮರ. ಇದನ್ನು ಕೈ ಕರಿಕಲು ಮರ ಎಂದು ಕೂಡ ಕರೆಯುತ್ತಾರೆ. ಈ ಕರಿಕಲು ಮರಕ್ಕೆ ಮಹಾಭಾರತದ ವನವಾಸದ ಕಥೆಯು ತಳುಕು ಹಾಕಿಕೊಂಡಿದೆ. ಹೌದು, ಇದರ ಮೊಗ್ಗಿಗೆ ಎಣ್ಣೆ ಸವರಿ ಹೊತ್ತಿಸಿದಾಗ ಕೂಡ ಹಣತೆಯಂತೆ ಉರಿಯುತ್ತದೆ. ಬೇರೆ ಯಾವ ಮರದ ಮೊಗ್ಗುಗಳಲ್ಲೂ ಈ ವಿಶಿಷ್ಟತೆ ಇದುವರೆಗೂ ಕಂಡುಬಂದಿಲ್ಲ. ಕಾಡಿನಲ್ಲಿ ವಾಸಿಸುವ ಗಿರಿಜನರು ಸೀಮೆ ಎಣ್ಣೆ ಬತ್ತಿ ಹಣತೆ ಬದಲಿಗೆ ಈ ಮೊಗ್ಗಿಗೆ ಹರಳೆಣ್ಣೆ ಇಲ್ಲವೇ ಎಳ್ಳೆಣ್ಣೆಯನ್ನು ಸವರಿ ರಾತ್ರಿ ವೇಳೆ ಮನೆಯೊಳಗೆ ಉರಿಸುತ್ತಿದ್ದರು. ಆದರೆ ಇತ್ತೀಚೆಗೆ ಮನುಷ್ಯ ಆಧುನಿಕತೆಗೆ ಒಡ್ಡಿಕೊಂಡಂತೆ ಈ ಮೊಗ್ಗು ತೆರೆಗೆ ಸರಿದು ಬಣ್ಣ ಬಣ್ಣದ ಲ್ಯಾಂಪ್ಗಳು ಬಂದಿತು. ಪಾಂಡವರ ಬಟ್ಟಿ ಅಥವಾ ಪಾಂಡವ ಬಟ್ಟಿ ಎಂಬುದು ನಿತ್ಯ ಹರಿದ್ವರ್ಣ ಪೊದೆ ಸಸ್ಯ, ಕವಲೊಡೆದ ಔಷಧೀಯ ಸಸ್ಯವಾಗಿದ್ದು ಇದನ್ನು ಸಂಸ್ಕೃತದಲ್ಲಿ ಪ್ರಿಯಾಂಗು, ಇಂಗ್ಲಿಷ್ನಲ್ಲಿ ದೊಡ್ಡ ಎಲೆಗಳ ಸೌಂದರ್ಯ ಬೆರ್ರಿ, ಮರಾಠಿಯಲ್ಲಿ ಐಸರ್ ಮತ್ತು ಜಿಜಕ್, ತಮಿಳಿನಲ್ಲಿ ಕಟ್ಟುಕೆ ಕುಮಿಲ್, ತೆಲುಗಿನಲ್ಲಿ ಬೋಡಿಗ ಚೆಟ್ಟು ಎಂದು ಕರೆಯಲಾಗುತ್ತದೆ. ಇದರ ಮರದ ಎತ್ತರವು ಜಾತಿಯನ್ನು ಅವಲಂಬಿಸಿ ಒಂದರಿಂದ ಐದು ಮೀಟರ್ವರೆಗೆ ಇರಬಹುದು. ಹಿಮಾಲಯ ಪ್ರದೇಶದಲ್ಲಿ ಬೆಳೆಯುವ ಇದರ ಜಾತಿಗಳು ಸುಮಾರು ಎರಡು ಮೀಟರ್ ಎತ್ತರಕ್ಕೆ ಬೆಳೆಯುತ್ತವೆ. ಇದರ ಎಲೆಯ ಕೊಂಬೆಗಳು, ಕೆಳಭಾಗ, ಎಲೆ ತೊಟ್ಟುಗಳು ಮತ್ತು ಹೂವಿನ ಗುಂಪಿನ ಕಾಂಡಗಳು ತುಂಬ ನಯವಾದ ಉಣ್ಣೆಯಂತಿರುತ್ತವೆ. ಎಲೆಗಳು ಪರಸ್ಪರ ವಿರುದ್ಧವಾಗಿರುತ್ತವೆ. ಪಾಂಡವ ಬಟ್ಟಿಯ ಹೂವುಗಳು ದಟ್ಟವಾದ ಶಂಕುವಿನಾಕಾರದ ಗೊಂಚಲುಗಳ ರೂಪದಲ್ಲಿದ್ದು ಐದು ಸೆಂಟಿಮೀಟರ್ ಉದ್ದದ ವಿಭಜಿತ ದಳಗಳು ಮತ್ತು ಕೊಂಬೆಗಳನ್ನು ಹೊಂದಿದ್ದು ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಉದ್ದದ ಹೂವಿನ ಗೊಂಚಲು ಕಾಂಡಗಳನ್ನು ಒಳಗೊಂಡಿರುತ್ತದೆ. ಇದರ ಹೂವುಗಳು ಸುಮಾರು ನಾಲ್ಕು ಮಿಲಿಮೀಟರ್ ಅಗಲವಿದ್ದು ಗುಲಾಬಿ ಅಥವಾ ಕೆಂಪು ಬಣ್ಣದಲ್ಲಿರುತ್ತವೆ. ಈ ಸಸ್ಯವು ಮುಖ್ಯವಾಗಿ ಭಾರತ ಮತ್ತು ಶ್ರೀಲಂಕಾದ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುತ್ತವೆ ಮತ್ತು ತಮಿಳುನಾಡಿನ ಅಯ್ಯನಾರ್ ದೇವಸ್ಥಾನ ಮತ್ತು ಭೈರವನ ದೇವಸ್ಥಾನದಂತಹ ಅನೇಕ ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ಇದನ್ನು ಬಳಸಲಾಗುತ್ತದೆ.
ಇನ್ನು ಇದರ ವೈಜ್ಞಾನಿಕ ಹೆಸರು ಕ್ಯಾಲಿಕಾರ್ಪಾ ಟೊಮೆಂಟೋಸಾ. ಇದರ ಕುಟುಂಬ ವರ್ಬೆನೇಸಿ. ಪ್ರಿಯಾಂಗು ಅಥವಾ ಪಾಂಡವರ ಬತ್ತಿಯನ್ನ ಪ್ರಾಚೀನ ಕಾಲದಿಂದಲೂ ಔಷಧೀಯ ಸಸ್ಯವೆಂದು ಪರಿಗಣಿಸಲಾಗಿದೆ ಮತ್ತು ಧರ್ಮ ಗ್ರಂಥಗಳಲ್ಲಿ ಮಹರ್ಷಿ ಚರಕ ಇದನ್ನ ಮೂತ್ರ ಬಿಳಿಚುವಿಕೆ ಅಂದರೆ ಮೂತ್ರವನ್ನು ಶುದ್ಧೀಕರಿಸುವುದು ಮತ್ತು ಅದರ ಬಣ್ಣವನ್ನು ತೆಗೆದುಹಾಕುವುದು ಮತ್ತು ಸಂಗ್ರಹಿಸಬಹುದಾದ ಶುದ್ಧೀಕರಣ ಅಂದರೆ ಮಲದ ಹರಿವನ್ನು ಸುಗಮಗೊಳಿಸುವುದು ಮತ್ತು ಅದನ್ನು ಹೆಚ್ಚಿಸುವುದು ಎಂದು ಕರೆದಿದ್ದಾರೆ. ಇದು ಗಿಡಮೂಲಿಕೆಗಳ ಗುಂಪು. ಆಯುರ್ವೇದದ ವಿವಿಧ ಗುರುಗಳು ಇದನ್ನು ತಮ್ಮ ಪಠ್ಯಗಳಲ್ಲಿ ಗಿಡಮೂಲಿಕೆಗಳೆಂದು ವಿವಿಧ ವರ್ಗಗಳಲ್ಲಿ ವರ್ಗೀಕರಿಸಿದ್ದಾರೆ. ಪಾಂಡವರ ಬತ್ತಿ ಗಿಡದ ಔಷಧಿ ಗುಣಗಳನ್ನು ಹಾಗೆ ಪಾಂಡವರ ವನವಾಸದ ಕಥೆಯನ್ನು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಇದರ ಹಣ್ಣುಗಳು ರುಚಿಯಲ್ಲಿ ಸ್ವಲ್ಪ ಸಂಕೋಚವಾಗಿದ್ದು ಇವುಗಳನ್ನು ವೈನ್ ಮತ್ತು ಜೆಲ್ಲಿಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ತಲೆನೋವಿನ ಚಿಕಿತ್ಸೆಗಾಗಿ ಇದರ ತೊಗಟೆಯ ಪೇಸ್ಟನ್ನು ಹಣೆಯ ಮೇಲೆ ಹಚ್ಚಲಾಗುತ್ತದೆ. ಪ್ರಿಯಾಂಗು ತೊಗಟೆಯ ಪುಡಿಯನ್ನು ಒಸಡುಗಳ ಉರಿಯೂತ ಮತ್ತು ಕಿರಿಕಿರಿಯಲ್ಲಿ ಒಸಡುಗಳ ಮೇಲೆ ಉಜ್ಜಲು ಮತ್ತು ಮುಖದ ಬಣ್ಣವನ್ನು ಸುಧಾರಿಸಲು ಫೇಸ್ ಪ್ಯಾಕ್ಗಳಲ್ಲಿ ಸಹ ಬಳಸಲಾಗುತ್ತದೆ. ಗಾಯಗಳಿಂದ ರಕ್ತಸ್ರಾವವನ್ನು ನಿಯಂತ್ರಿಸಲು ಪ್ರಿಯಾಂಗು ತೊಗಟೆಯ ಪುಡಿಯನ್ನು ಧೂಳು ತೆಗೆಯುವ ಪುಡಿಯಾಗಿ ಬಳಸಲಾಗುತ್ತದೆ. ಪೆಪ್ಟಿಕ್ ಹುಣ್ಣು, ಆಂತರಿಕ ಮೂಲವ್ಯಾಧಿ ಸಂದರ್ಭಗಳಲ್ಲಿ ಆಂತರಿಕ ರಕ್ತಸ್ರಾವವನ್ನು ನಿಲ್ಲಿಸಲು ಪ್ರಿಯಾಂಗು ತೊಗಟೆಯ ಕಷಾಯವನ್ನು ಮೂವತ್ತರಿಂದ ನಲವತ್ತು ಮಿಲಿ ಡೋಸೇಜ್ ರೂಪದಲ್ಲಿ ನೀಡಲಾಗುತ್ತದೆ. ದೇವದರ್ವರಿಷ್ಟವು ಆಯುರ್ವೇದ ಔಷಧವಾಗಿದ್ದು ಇದನ್ನು ಸಾಂಪ್ರದಾಯಿಕವಾಗಿ ಚರ್ಮ ರೋಗಗಳ ಚಿಕಿತ್ಸೆಗಾಗಿ ಬಳಸಲಾಗುತ್ತದೆ. ವಿಶೇಷವಾಗಿ ಜೀರ್ಣಕಾರಿ ಕಾಯಿಲೆಗಳು, ಮಧುಮೇಹದ ತೊಂದರೆಗಳು ಮತ್ತು ಮೂತ್ರ ವಿಸರ್ಜನೆಯಲ್ಲಿನ ತೊಂದರೆಗಳಿಗಾಗಿ ಇದನ್ನು ಬಳಸಲಾಗುತ್ತದೆ. ಪಾಂಡವರು ವನವಾಸದಲ್ಲಿದ್ದ ವೇಳೆ ಬುಡಕಟ್ಟು ಮಹಿಳೆಯೊಬ್ಬರಿಂದ ದ್ರೌಪದಿ ಈ ಮರದ ಮೊಗ್ಗಿನ ಬಗ್ಗೆ ತಿಳಿದುಕೊಂಡಳಂತೆ. ಹಸ್ತಿನಾವತಿಯಿಂದ ತಂದಿದ್ದ ಎಣ್ಣೆ ಬತ್ತಿಗಳು ಮುಗಿಯುವ ಹಂತಕ್ಕೆ ಬಂದಾಗ ಬುಡಕಟ್ಟು ಜನರು ಉಪಯೋಗಿಸುತ್ತಿದ್ದ ಈ ಮೊಗ್ಗು ನೆನಪಿಗೆ ಬಂದು ಭೀಮನ ಮೂಲಕ ಕರಿಕಲು ಮರದ ಮೊಗ್ಗುಗಳನ್ನು ತರಿಸಿಕೊಂಡು ಹಣತೆ ಹೊತ್ತಿಸಿದಳು ಎಂಬ ಮಾತಿದೆ. ಹಾಗಾಗಿ ಕರಿಕಲು ಮರವು ಪಾಂಡವರ ಬತ್ತಿ ಮರ ಎಂದು ಪುರಾಣ ಪ್ರಸಿದ್ಧವಾಗಿದೆ. ಈ ಮರ ಹೆಚ್ಚಾಗಿ ಅರಣ್ಯ ಪ್ರದೇಶಗಳಲ್ಲಿ ಕಾಣಸಿಗುತ್ತದೆ. ಅದೇ ರೀತಿ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿ ರಂಗನ ಬೆಟ್ಟದಲ್ಲೂ ಈ ಮರಗಳಿವೆ.
ಇದು ತೇಗಿನ ಜಾತಿಗೆ ಸೇರಿದ ಪ್ರಭೇದ ಎನ್ನುತ್ತಾರೆ ಪರಿಸರ ತಜ್ಞರು. ಈ ಕರಿಕಲು ಮರದ ಮೊಗ್ಗುಗಳು ಎಷ್ಟು ಬೆಳಕು ನೀಡುತ್ತವೆಯೋ ಇವುಗಳಲ್ಲರಳುವ ಹೂಗಳು ಕೂಡ ಅಷ್ಟೇ ಸುವಾಸನೆ ಭರಿತವಾಗಿವೆ. ಈ ಮರದಲ್ಲರಳುವ ಹೂವಿನ ಮೊಗ್ಗುಗಳಿಗೆ ಎಣ್ಣೆಯನ್ನ ಹಿಡಿದಿಟ್ಟುಕೊಳ್ಳುವ ಶಕ್ತಿ ಇದೆ. ಹೀಗಾಗಿಯೇ ಎಲೆಗಳು ತಾಸುಗಟ್ಟಲೆ ಉರಿಯಬಲ್ಲವು ಎಂಬುದು ಮತ್ತೊಂದು ಅಚ್ಚರಿ. ಹೌದು, ಇದೊಂದು ಸಸ್ಯವಾಗಿದ್ದು ಎಲೆಯ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿದಾಗ ಆ ಎಲೆ ದೀಪದ ಬತ್ತಿಯಂತೆ ಉರಿಯುತ್ತದೆ ಮತ್ತು ಬೆಳಕನ್ನು ನೀಡಲು ಪ್ರಾರಂಭಿಸುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಪಾಂಡವರು ಪಂಜಿನಂತೆ ಬಳಸಿದ ಕರಿಕಲು ಸಸ್ಯದ ಮಹತ್ವ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.